ಇವರು ಬಿಲ್ಡರ್ಗಳು ಅವು ಇವು ಅಂತ ಬಾಯಿ ಬಂದ ಪಡ್ಕಂತಿರಲ್ಲ ಕುತ್ಕೊಂಡು ಕ್ಯಾಮ್ರಾ ಮುಂದೆ, ಒಬ್ರು ತೋರ್ಸ್ರಿ. ಒಂದ್ ಹೆಣ್ಮಗು ಎಷ್ಟು ನೋವು ಪಡ್ತಾರೆ, ನಿಮಗೆ ನಿಮ್ಗೆ ಮಾನ ಮರ್ಯಾದೆ ಬಾಯಿ ಬಂದಂಗ ಮಾತಾಡ್ತಿರಲ್ಲ ಬೇವರ್ಸಿಗಳ. ಅವಳು ಎಷ್ಟು ಕಣ್ಣೀರ್ ಹಾಕೊಳ್ಳ ನನಗೆ ಗೊತ್ತು. ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಅವಳು. ಇವಾಗ್ಲೂ ಹೇಳ್ತಾಳ, ಅದೆಷ್ಟು ಅಂತ ಕಣ್ಣೀರ್ ಹಾಕಿಸ್ತೀರಾ ಬಾಯಿ ಬಂದಂಗ ಮಾತಾಡಿ. ನೀವು ಒಂದು ಪ್ರೂಫ್ ಇಟ್ಕೊಂಡು ಮಾತಾಡ್ರಿ, ಯಾವಾಗ ಒಪ್ಕೊಂತೀನಿ. ನಿಮ್ಮಂತ ಬೇವರ್ಸಿಗಳಿಂದ ಅವಳು ಅಳ್ಬೇಕು, ನಮ್ಮ ಮನೆಯವ್ರಿಗೂ ನೆಮ್ಮದಿ ಇಲ್ಲ. ಒಂದು ಪ್ರೂಫ್ ತೋರ್ಸ್ಬಿಟ್ಟು ಮಾತಾಡ್ರಿ. ನಿಮ್ ಬೇರೆ ಏನು ಕೇಳ್ತಾರೆ ನಿಮ್ಮನ್ನ, ಒಂದು ಪ್ರೂಫ್, ಅವಾಗ ನೀವು ಕರೆಕ್ಟ್ ಆಗಿದ್ದೀರಾ ಅಂತ ಒಪ್ಕೊಂತೀನಿ. ನೀವು ಮಾಡೋದೇ ಕಚ್ಚಡ ಕೆಲಸಗಳು, ನಿಮ್ ವ್ಯೂಸ್ಗೋಸ್ಕರ ಬಾಯಿ ಬಂದ ತಮ್ಮನಿಲ್ಲ ಹಾಕೊಂಡು ಬಾಯಿ ಬಂದಂಗ ಮಾತಾಡ್ತೀರಾ. ನಮ್ಮ ಒಂದ್ ಹೆಣ್ಮಗುನ್ ದೇವ್ರು ಬಿಡಲ್ಲ, ನಿಮ್ಗೆ ಸುಮ್ನೆ ಬಿಡಲ್ಲ. ದೇವ್ರು ತೋರಿಸ್ತಾನೆ, ದೇವ್ರು ಇದ್ದಾನೆ. ನಮ್ಮ ಹತ್ರ ಏನೋ ದುಡ್ಡಿನ ಬೆಂಬಲ ಇಲ್ಲದೆ ಇರ್ಬೋದು, ಜನ ಬೆಂಬಲ ಇಲ್ಲದೆ ಇರ್ಬೋದು, ದೇವ್ರಂತೂ ಇದ್ದೇನೆ, ತೋರಿಸ್ತಾನೆ. ಎಷ್ಟು ನೋವಾಗುತ್ತೆ ಅಂತಂದ್ರೆ ಏನ್ ಬಾಯಿ ಬಂದಂಗೆ, ಏನ್ ಅನ್ಸುತ್ತಂಗೆ, ಏನಲ್ಲ ಏನ್ ಅಂತದ್ ಏನ್ ಮೋಸ ಮಾಡಿದ್ರೆ ನಿಮ್ಗೆ, ಏನ್ ಮೋಸ ಮಾಡಿದ್ರೆ ನಿಮ್ಗೆ, ಎಷ್ಟೊಂದು ಅಳಿಸ್ತೀರ ಅವಳನ್ನ ಬಾಯಿ ಬಂದಂಗ ಮಾತಾಡಿ.
ಇಲ್ಲ, ಏನ್ ಗೊತ್ತಾ ನಾನ್ ಕೇಳ್ತಿರುವಂತದ್ದು, ಈಗ ದುಡ್ಡು ಮಾಡಿದೀನಿ, ದುಡ್ಡು ಮಾಡಿದೀನಿ, ದುಡ್ಡು ಕೇಳಿದಾಳೆ, ದುಡ್ಡು ಕೇಳಿದಾಳೆ ಅಂತ ಹೇಳಿ ಸುಮ್ನೆ ಸುಮ್ನೆ ಇಲ್ಲ ಸದ ಆರೋಪ ಮಾಡ್ತಿದ್ರಲ್ಲ. ನಾನ್ ದುಡ್ಡು ಮಾಡಿದ್ರೆ ಇವಾಗ ನಾನು ನನ್ ಬ್ಯಾಂಕ್ ಅಲ್ಲಿ 1 ಲಕ್ಷ ನನ್ ಮೈನಸ್ ಅಕೌಂಟ್ ನಾನು ಇಟ್ಕೊಂಡೇ ಇರ್ತಿರ್ಲಿಲ್ಲ, ಆಯ್ತಾ? ಮೈನಸ್ ಬ್ಯಾಲೆನ್ಸ್ ಇದೆ, ಲೋನ್ಗಳು ಕಟ್ಟಿಲ್ಲ ನಾನು, ಆಯ್ತಾ? ದುಡ್ಡು ಮಾಡ್ಬೇಕು ಅಂತ ನಿಂತಿದ್ರೆ ನಾನು ಮತ್ತೆ ಮೀಡಿಯಾಗೆ ಯಾಕೆ ಬಂದೆ? ನಾನು ಒಂದ್ 7 ತಿಂಗಳು ಬ್ರೇಕ್ ಅನ್ನ ತಗೊಂಡಿದ್ದೆ, ಮತ್ತೆ ಯಾಕೆ ಬಂದೆ ಅಂತಂದ್ರೆ ಎಲ್ಲಿ ನನಗೆ ಅವಮಾನ ಆಗಿರುತ್ತೆ, ಎಲ್ಲಿ ಇವಾಗ ನಾನ್ ಕಲ್ತಿರೋದು ಜರ್ನಲಿಸಮ್, ನನಗ್ ಗೊತ್ತಿರೋದು ಆಂಕರಿಂಗ್ ಫೀಲ್ಡ್, ನನಗ್ ಗೊತ್ತಿರೋದು ಇದೇ ಕೆಲಸ. ನಾನು ಅದಕ್ಕೆ ಇದೇ ಕೆಲಸ ಮಾಡಕ್ಕಂತ ಬಂದಿರೋದು. ನಮ್ಗೆ ಯಾವ ಕೆಲಸ ಗೊತ್ತಿರುತ್ತೆ ಆ ಕೆಲಸ ಅಷ್ಟೇ ಮಾಡ್ಬೇಕು. ಈ ಹಿಂದೆ ನಾನು ಎಷ್ಟೊಂದು ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡು, ಸೇಲ್ಸ್ ಮಾಡ್ಕೊಂಡು, ಸಿಮ್ ಸೇಲ್ ಮಾಡ್ಕೊಂಡು, ಸೇಲ್ ಗರ್ಲ್ ಆಗಿ ಮೊಬೈಲ್ ಸೇಲ್ ಮಾಡ್ಕೊಂಡು ನಾನು ಓದ್ಕೊಂಡು ನಾನು ಬಂದಿದ್ದೀನಿ, ಎಲ್ಲಾ ಕೆಲಸವನ್ನ ಮಾಡಿದೀನಿ. ಬಟ್ ನನ್ ಕೊನೆಗೆ ನನ್ನ ಆಸೆ ಇದ್ದಿದ್ದು, ನನ್ ಕನ್ಸಿದ್ದು ನಾನು ಆಂಕರ್ ಆಗ್ಬೇಕು, ನಾನ್ ಮೀಡಿಯಾಗಳಲ್ಲಿ ಬರ್ಬೇಕು, ನನಗೊಂದಷ್ಟು ಜನ ಕಂಡುಹಿಡಿಬೇಕು ಅಂತ ಈ ಕೆಲ್ಸಕ್ಕೆ ಬಂದಿದ್ದೀನಿ. ಆದ್ರೆ ನೀವು ಎಲ್ಲೂ ಬೆಳೆಯಕ್ ಬಿಡಲ್ಲ, ಒಂದ್ ಹುಡುಗಿನ ಸುಮ್ನೆ ಇಟ್ಕೊಂಡು ಟಾರ್ಗೆಟ್ ಮಾಡಾಕ್ತೀರ ಅಂತಂದಾಗ.
ಅದು ಏನ್ ಮಾಡಿದ್ರೆ ನಿಮ್ಗೆ ಎಲ್ಲ ದಿವ್ಯ ದಿವ್ಯ ಓಡೋಗಿದ್ಲು ಓಡೋಗಿದ್ಲು ಏನಕ್ಕೆ ಅಂತ ಗೊತ್ತಾ, ಏನಕ್ಕೆ ಹೋಗಿದ್ದು ಅಂತ ಗೊತ್ತಾ? ನಂಬಿಟ್ಟು ಮೋಸ ಹೋಗಿದ್ವಿ ಕಣ್ರೆ, ನಮಗೆ ಒಬ್ರಿಗೆ ಮೋಸ ಮಾಡ್ಬಿಟ್ಟು ನಾವ್ ಇದ್ ಮಾಡಿಲ್ಲ. ಅದನ್ನ ತಿಳ್ಕೊಂಡ್ ಮಾತಾಡ್ರಿ ಫಸ್ಟ್. ಒಂದು ಪ್ರೂಫ್, ಇಷ್ಟು ಜನ, ಇಷ್ಟು ಲಕ್ಷ, ಇಷ್ಟು ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ, ಒಬ್ರು ಒಂದು ಪ್ರೂಫ್ ದಿವ್ಯ ತರ ಮಾಡಿದಾಳೆ, ದಿವ್ಯ ತರ ಫೋನ್ ಮಾಡಿದ್ದು, ಈ ತರ ವಸೂಲಿ ಮಾಡ್ತಾರೆ, ಒಂದು ಪ್ರೂಫ್ ಇಟ್ಕೊಂಡ್ ಮಾತಾಡ್ರಿ. ಪ್ರೂಫ್ ಒಂದೇ ಒಂದು, ನಿಮ್ ಕೈ ಮುಂದೆ ಕೇಳ್ತೀನಿ, ಒಂದು ಪ್ರೂಫ್. ಎಷ್ಟು ಕಷ್ಟ ಪಡ್ತಿದೀವಿ, ಯಾವ ತರ ಇದೀವಿ ನಮಗೆ ಮಾತ್ರ ಗೊತ್ತು.
ಬಾಯಿ ಬಂದಂಗೆ ಮಾತಾಡ್ತೀರಾ. ಎಷ್ಟು ಒಬ್ಬ ಮನುಷ್ಯಂಗೆ ಎಷ್ಟೊಂದು ನೋವು ಮಾಡ್ತೀರಾ ಮನ್ಸಿಗೆ.
ಅಲ್ಲ, ನೋವು ತುಂಬಾ ಕೊಡ್ತಿದ್ದಾರೆ ಆಯ್ತಾ. ಈಗ ಆನಂದ್ ಗುರೂಜಿ ಅವರು ಭವಿಷ್ಯವನ್ನ ಹೇಳುವಂತ ಗುರೂಜಿ ಅವರು ಇನ್ನೊಂದ್ ಹೆಣ್ಮಕ್ಳು ಭವಿಷ್ಯವನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅವರು ಎಲ್ಲೂ ಕೂಡ ಬಂದ್ಬಿಟ್ಟು ಈ ಹುಡುಗಿ ನನ್ನ ಹತ್ರ ದುಡ್ಡು ಕೇಳಿಲ್ಲ ಅಂತ ಹೇಳ್ತಿಲ್ಲ. ಇರ್ಲಿ ಬಿಡಮ್ಮ, ಹೇಳ್ತೀನಿ ಬಿಡಮ್ಮ, ಯಾಮ ಈಮ ಅನ್ಕೊಂಡಲ್ಲಿ ಫೋನೇ ಕಟ್ ಮಾಡ್ಬಿಡ್ತಾರೆ. ಯಾಕೆ ಆನಂದ್ ಗುರೂಜಿ ಅವ್ರಿಗೆ ಇಸ್ಕೊಂಡಿಲ್ಲ ಇವ್ರು? ಆಯ್ತು, ಆನಂದ್ ಗುರೂಜಿ ಅವ್ರಿಗೆ ಇವ್ರು ದುಡ್ಡು ತಗೊಂಡಿದ್ದಾಳೆ ಅಂತ ಹೇಳೋ ಧೈರ್ಯ ಇಲ್ವಾ? ಅಥವಾ ಆನಂದ್ ಗುರೂಜಿ ಅವ್ರಿಗೆ ಇಲ್ಲ ಈ ಅಮ್ಮ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕೇಳಿಲ್ಲ, ಈ ಅಮ್ಮ ಅಲ್ಲ ಅದು ಅವತ್ ಬಂದಿದ್ದು 2024ರಲ್ಲಿ ಬಂದಿದ್ದು ಅವರಲ್ಲ ಅಂತ ಹೇಳೋ ಬಾಯಿ ಬರ್ತಿಲ್ವಾ ಅವ್ರಿಗೆ? ಯಾಕೆ ಬರ್ತಿಲ್ಲ ಬಾಯಿ? ಯಾಕೆ ಹೇಳ್ತಿಲ್ಲ ಅದನ್ನ? ಯಾಕೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಿಲ್ಲ? ಯಾಕಂತಂದ್ರೆ ಇದು ಇದೇ ಸುದ್ದಿ ಹಂಗೆ ರನ್ ಆಗ್ಬೇಕು ಅಂತನಾ? ರನ್ ಆದ್ರೆ ಯಾರಿಗೇನ್ ಸಿಗುತ್ತೆ? ನನಗೇನು ಸಿಗಲ್ಲ ಆಯ್ತಾ. ರನ್ ಆದ್ರೆ ನನಗೇನು ಸಿಗಲ್ಲ.
ಅಲ್ಲ, ಸಿಗೋ 1-2 ಲಕ್ಷ ಇರು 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 ಸಿಗೋ 1-2 ಲಕ್ಷಕ್ಕೆ ಒಂದ್ ಹೆಣ್ಮಗು ಜೀವನ ಹಾಳು ಮಾಡ್ತಿದ್ರಲ್ಲ, ಅಸಹ್ಯ ಅನ್ಸುತ್ತೆ ನಿಜಯೋ.
ಇನ್ನು ಆನಂದ್ ಗುರೂಜಿ
ಅಲ್ಲಿ 14 ವರ್ಷ ಹುಡುಗಿನ ರೇಪ್ ಮಾಡಿ ಟಿಶ್ಯೂ ಪೇಪರ್ ತರ ಯೂಸ್ ಮಾಡಿ ಬಿಸಾಕೋರೆ, ಚಿತ್ರಹಿಂಸೆ ಕೊಡ್ ಸಾಯಿಸ್ತಾರೆ. ಅಲ್ಲೂ ಹೋಗ್ರಿ, ನ್ಯಾಯ ಕೊಡ್ಸ್ರಿ, ಅಲ್ಲೋಗಿ ಸಾಯ್ರಿ, ಅಲ್ಲೋಗಿ ತೋರ್ಸಿ ನಿಮ್ಮ ಪೌರುಷವನ್ನ, ಅಲ್ಲೋಗಿ ತೋರ್ಸ್ರಿ, ಅಲ್ಲೋಗಿ ಕುತ್ಕೊಳ್ರಿ.
ಕೊಡ್ಸಲ್ಲ ಅವರು. ಅದಲ್ಲ, ಆ ಸುದ್ದಿ ಮಾಡಿದ್ರೆ ಏನ್ ಸಿಗುತ್ತೆ ಅವ್ರಿಗೆ?
ಯಾಕೆಂದ್ರೆ ಅವ್ರು ಬಡವರು, ಅವ್ರ ಕೈಲಿ ಏನೂ ಇಲ್ಲ, ಅವ್ರು ಬಡವರು, ಏನೂ ಇಲ್ಲ, ಯಾರು ನೋಡ್ತಾರೆ?
ಅಲ್ಲ
ಅದೇ ದಿವ್ಯ ವಸಂತ ಹಂಗೆ ಆತರ ಐತೆ ಕರ್ಮಾಗಣಿಗೆ ಬಂದ್ ನೋಡ್ತಾರೆ ಜನಕ್ಕೆ ಗೊತ್ತೇ ಬೇಕು, ಓ ಏನೋ ಐತೆ ಹೇಳುದು, ಏನೋ ಬಂದೈತೆ, ವಿಡಿಯೋ ಬಂದೈತೆ, ನೋಡ್ಬಿಡೋಣ.
ನೋಡಿ,
ಯೋ 14 ವರ್ಷ ಹುಡುಗಿ ಕಣಯ್ಯ, ಕಿವಿ ಕೇಳಿಸಲ್ಲ, ಮಾತ್ ಬರಲ್ಲ ಅಂತ ಹುಡುಗಿ ರೇಪ್ ಮಾಡಿ ಸಾಯಿಸೋರೆ. ಏನ್ ಕೀಳ್ತಾ ಇದ್ದೀರಾ ಬೇರೆ ನ್ಯೂಸ್ಗಳು ಹಾಕೊಂಡು?
ಸರಿ, ಈಗ
ನಿಮಗಿಂತ ನಮ್ ಯೂಟ್ಯೂಬ್ ಚಾನಲ್ಗಳೇ ಪರವಾಗಿಲ್ಲ, ಬೆಸ್ಟ್.
ಬೆಸ್ಟ್ ಯೂಟ್ಯೂಬರ್ಸ್ ಗಳೇ ಒಳ್ಳೊಳ್ಳೆ ಸುದ್ದಿಗಳನ್ನ ಕೊಡ್ತಿದ್ದಾರೆ.
ಯೂಟ್ಯೂಬರ್ಸ್ ಎಷ್ಟೆಷ್ಟು ನ್ಯಾಯ ಕೊಡಿಸ್ತವ್ರೆ, ನೀವು ಇದೀರಾ ಮಾತು ಹೇಳೋದು ಏನು, ನಮ್ ನ್ಯೂಸು ನಿಮ್ ಜೊತೆ ಇರುತ್ತೆ, ನಿಮ್ ಜೊತೆ ಇರುತ್ತೆ, ಬರೀ ದುಡ್ಡಿಗೋಸ್ಕರ ಸಾಯ್ತಾರ ಬಳಿ ಮಕ್ಳ ನೀವು.
ಯಾರು ಇವಾಗ ಅದಕ್ಕೆ ಚಾನೆಲ್ಗಳನ್ನ ಕೊಡ್ತಿಲ್ಲ.
ಇನ್ನೊಬ್ರು ಇಸ್ಕೊಂಡು ಇನ್ನೊಬ್ರು ಮನೆ ಹಾಳು ಮಾಡಕ್ ಸಾಯ್ತಾ ಇರ್ತೀರ ನೀವು.
ಈಗ ಇವಾಗ 18ನೇ ತಾರೀಕು ಏಪ್ರಿಲ್ 2025ರಲ್ಲಿ ಗುರೂಜಿಯವರು ಕಂಪ್ಲೇಂಟ್ ಕೊಟ್ಟಿರೋದು ಏಪ್ರಿಲ್ 18ನೇ ತಾರೀಕು. ಈ ಮಾಧ್ಯಮಗಳು ಸುದ್ದಿ ಮಾಡ್ತಿರೋದು ಯಾವಾಗ?
ಇವಾಗ
ಇವಾಗ ಆಯ್ತಾ. ಒಂದು ತಿಂಗಳಿಂದ ಮಾಧ್ಯಮಗಳು ಏನ್ ಮಾಡ್ತಿದ್ರು? ಗುರೂಜಿ ಅವರು ಫೇಮಸ್, ಗುರೂಜಿ ಅವರು ವೈರಲ್ಲು, ಅವರು ಏನೋ ಕರ್ನಾಟಕದ ಮಹರ್ಷಿ ಗುರೂಜಿ, ತತ್ವಜ್ಞಾನಿ ಗುರೂಜಿ, ಅವ್ರ ಬಗ್ಗೆ ಈ ರೀತಿಯಾಗಿ FIR ಆಗಿದೆ, ಅವ್ರಿಗೆ ಈ ರೀತಿಯಾಗಿ ಧಮಕಿ ಹಾಕಿದ್ದಾರೆ, ಅವ್ರಿಗೆ ಈ ರೀತಿಯಾಗಿ ಯಾರೋ ಮನ್ಸಿಗೆ ನೋವು ಮಾಡಿದ್ದಾರೆ ಅಂತ ಹೇಳಿ ಅವ್ರು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಯಾಕೆ ಮಾಧ್ಯಮಗಳು ಸುದ್ದಿ ಮಾಡ್ಲಿಲ್ಲ ಅವಾಗ?
ಅದೇ
ಇರೋ ಒಂದ್ ನಿಮಿಷ.
ಏನಕ್ಕೆ ಅಂತಂದ್ರೆ ಇರೋ ನಿಮಿಷ, ಏನಕ್ಕೆ ಅಂದ್ರೆ ಟ್ರಾನ್ಸಾಕ್ಷನ್ ಲೇಟ್ ಆಗಿರ್ಬೋದು, ಅದಕ್ಕೆ ಟ್ರಾನ್ಸಾಕ್ಷನ್ ಲೇಟ್ ಆಗಿರ್ಬೋದು, ಪೇಮೆಂಟ್ ಲೇಟ್ ಆಗಿ ಬಂದಿರ್ಬೇಕು, ಅದಕ್ಕೆ ಇವಾಗ ಮಾಡ್ತವ್ರೆ.
ಅಲ್ಲ, ಅವಾಗ ಯಾಕೆ ಸುದ್ದಿ ಮಾಡ್ಲಿಲ್ಲ? ಅವಾಗ ಯಾಕೆ ಅವಾಗ ಮಾಧ್ಯಮಗಳೆಲ್ಲ ಕ್ಲೋಸ್ ಮಾಡ್ಕೊಂಡು ಬಾಗ್ಲು ಮುಚ್ಕೊಂಡಿದ್ವಾ? ಇಲ್ಲ, ಗುರೂಜಿ ಅವರು ಮಾತಾಡಿರುವಂತ ವಿಡಿಯೋ ಆಡಿಯೋಗಳು ಇದೆಲ್ಲಾ ಕಡೆ ಬರ್ತಿದ್ದಾರೆ ಆಯ್ತಾ. ಅವರು ನನ್ನ ಬಗ್ಗೆ ಮಾಡಿರುವಂತ ವಿಡಿಯೋನ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂತ ಹೇಳಿ ಎಂ ಲೈವ್ ಅವ್ರ ಹತ್ರ ಕೇಳ್ಕೊಂಡಿದ್ದಿದೆ. ಅದಕ್ಕೆ ಅವ್ರು ಡಿಲೀಟ್ ಮಾಡ್ಲಿಲ್ಲ. ಕಾದ್ರು ಗುರೂಜಿ ಅವ್ರು ಒಂದ್ ತಿಂಗಳು ಇವ್ರು ಡಿಲೀಟ್ ಮಾಡ್ತಾರ, ಇವ್ರು ನನ್ ಬಗ್ಗೆ ಸುದ್ದಿ ಮಾಡೋದ್ ಬಿಟ್ಬಿಡ್ತಾರ ಅಂತ ಅನ್ಬಿಟ್ಟು. ಬಟ್ ಯಾವಾಗ ಕೇಸ್ ಆಯ್ತು 2000 ಅಂದ್ರೆ 18ನೇ ತಾರೀಕು ಯಾವಾಗ ಕೇಸ್ ಆಯ್ತು, ಮತ್ತೆ ಅದಾದ್ಮೇಲೆ ಕೋರ್ಟ್ಗೆ ಹೋಗ್ಬಿಟ್ಟು ಯಾವಾಗ ಬೇಲನ್ನ ತಗೊಂಡ್ ಬಂದ್ವಿ, ಅದಾದ್ಮೇಲೆ ಯಾವ ಸುದ್ದಿಯನ್ನು ಮಾಡಿಲ್ಲ. ನಾನಂತೂ ಕಂಪ್ಲೇಂಟ್ ಆಗಕ್ಕಿಂತ ಹಿಂದೆ ಸುದ್ದಿಯನ್ನ ಮಾಡಿದ್ದೆ ಹೊರತು ಕಂಪ್ಲೇಂಟ್ ಆದ್ಮೇಲೆ ಸುದ್ದಿಯನ್ನ ಮಾಡಿಲ್ಲ. ಬಟ್ ಈಗ ಆಯ್ತಾ, 18ರಲ್ಲಿ ಆಗಿರುವಂತ ಕಂಪ್ಲೇಂಟ್ ನ ಇವಾಗ ಎಲ್ಲಾ ಮಾಧ್ಯಮಗಳು ಸುದ್ದಿ ಮಾಡ್ತಿದ್ದಾರೆ ಅಂತಂದ್ರೆ, ಮತ್ತೆ ಕೆಲವೊಂದು ಮಾಧ್ಯಮಗಳು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂತಂದ್ರೆ, ಅವರು ಯಾರ್ಯಾರು ನನ್ನ ಬಗ್ಗೆ ಇಲ್ಲ ಸಲ್ಲದ ಸುದ್ದಿಗಳನ್ನ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಿದ್ದಾರೆ ಅಂತಂದ್ರೆ, ಆ ಮಾಧ್ಯಮಗಳು ಏನಾಗಿರ್ಬೇಡ, ಏನಕ್ಕೆ ಇವಾಗ ಸುದ್ದಿಯನ್ನ ಮಾಡ್ತಿದ್ದಾರೆ?
ಅಲ್ಲ, ಅಷ್ಟೆಲ್ಲ ಹೇಳಿದ್ರಲ್ಲ, ಇರು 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 ಒಂದ್ ನಿಮಿಷ ಇರು ಇರು.
ಆ ಗುರುಜಿಗೂ ಅವ್ರಿಗೂ ಏನ್ ಸಂಬಂಧ ಇದೆ?
ಅಲ್ಲ, ಅಷ್ಟೆಲ್ಲ ಹೇಳಿದ್ರಲ್ಲ, ಚಿಕ್ಕಜಾಲ ಪೊಲೀಸರು ಹಂಗಾಯ್ತು ಹಿಂಗಾಯ್ತು ಕೇಸ್ ಆಯ್ತು ಹಂಗೆ ಹಿಂಗೆ ಅಂತ. ಕೋರ್ಟಲ್ಲಿ ಬೇಲ್ ಸಿಕ್ಕಿದ್ದು, ನಿಂದು ನೀ ಆಂಕರಿಂಗ್ ಅಮ್ಮ ಮಾಡಿದ್ದು, ಏನ್ ತಪ್ಪೇನಿಲ್ಲ ಅಂತ ಬೇಲ್ ಕೊಟ್ರು. ಅದನ್ನ ಹೇಳಕ್ಕಾಗಲ್ಲ ನಿಮ್ಗೆ? ಅದು ಗೊತ್ತು ತಾನೇ ನಿಮ್ಗೆ? ಅದನ್ನ ಹೇಳಕ್ಕಾಗಲ್ವಾ? ಬಿಡು ಚಿಮ್ಮ, ಎಷ್ಟು ಹೇಳೋರು ಅಷ್ಟೇ, ಜನನ ಹಂಗೆ ಬದಲಾಬಿಡಿದ್ರೆ
ಬಟ್ ನನಗ್ ನ್ಯಾಯ ಸಿಗ್ತಿಲ್ಲ ಚರಿಮಾ.
ಯಾವ ಜನಗಳಿಗೆಲ್ಲ ಆಗ್ಲಿಲ್ಲ ಅಂತಂದ್ರು ದೇವ್ರು ಇದ್ದೇ ಇರ್ತಾರೆ, ಅವನಿಗೆ ಗೊತ್ತು ನೀ ಏನು ತಪ್ಪು ಮಾಡಿಲ್ಲ ಅಂತ.
ಯಾವ ದೇವ್ರ ಗುರುಜಿ? ದೇವ್ರಂತೆ ಗುರುಜಿ ಯಾವ ದೇವ್ರು ಅಲ್ಲ. ನಾವ್ ದೇವ್ರುಗಳನ್ನ ಮಾಡ್ಕೊಂಡಿರೋದು, ದೇವ್ರ ಹೆಸರಲ್ಲಿ ಲೂಟಿ ಮಾಡ್ತಿರೋದು ಎಲ್ರು ಆಯ್ತಾ? ದೇವ್ರ ಹೆಸರನ್ನ ಹೇಳ್ಕೊಂಡು ಲೂಟಿ ಮಾಡ್ತಿರೋದು, ಜನರು ಅವರನ್ನ ಮನುಷ್ಯರ ದೇವ್ರನ್ನಾಗಿ ಮಾಡಿರೋದು.
ಏ
ಅಂತ ಒಳ್ಳೆ ಗುರುಜಿ ಆಗಿದ್ರೆ ಹೇಳ್ಬೇಕು ಬಾಯ್ ಬಿಟ್ಟು, ಆಯ್ತಾ? ಯಾಕೆ ಎಲ್ರು ಯಾಕೆ ಒಂದ್ ಹೆಣ್ಮಕ್ಳು ಭವಿಷ್ಯವನ್ನ ಹಾಳು ಮಾಡ್ತಿದ್ದಾರೆ?
ಈ ಮನುಷ್ಯರೆಲ್ಲ ದೇವರಾಗುತ್ತೆ ದಿವ್ಯಾ?
ಅದು ಅಲ್ಲದೆ
ಮನುಷ್ಯರೆಲ್ಲ ದೇವರಾಗುತ್ತಾ ಹೇಳು?
ಅಲ್ಲ, ನಾನು ಎಲ್ಲಾ ಲೈವ್ಗಳಲ್ಲೂ ಓಪನ್ ಆಗಿ ಕೇಳಿದೀನಿ.
ಏ ಸ್ವಲ್ಪ ಜನ ಬುದ್ಧಿ, ಸ್ವಲ್ಪ ಜನಕ್ಕೆ ಬುದ್ಧಿ ಇಲ್ಲ, ನಂಬ್ತಾರೆ. ಏನ್ ನನಗೆ ನಂಬೇಡಿ ಅಂತ ಹೇಳಕ್ಕಾಗಲ್ಲ.
ಮತ್ತೆ ಈ ಗುರೂಜಿ ಅವರು ಅಷ್ಟೊಂದು ತಿಳ್ಕೊಂಡಿರುವಂತ ಗುರೂಜಿ, ತತ್ವಜ್ಞಾನಿ, ವಾಸ್ತುಶಿಲ್ಪಿ ಗುರೂಜಿ ಆಗಿರುವಂತವ್ರು ಹೆಣ್ಮಕ್ಳ ಬಗ್ಗೆ ನಾನ್ 5 ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಯಾವ ಬಾಯಿಂದ ಹೇಳ್ತಾರೆ? ನನಗ್ ಮಾತ್ರ ನನ್ ಮನೆಯವ್ರನ್ನ ಬೀದಿಗೆ ಹೇಳ್ದೆ, ನನಗ್ ಜೈಲೂಟ ಫಿಕ್ಸ್ ಅಂತ ಹೆಂಗೆ ಹೇಳ್ದೆ ಅಂತ ಹೇಳ್ತಾರೆ. ಅದೇ ಗುರೂಜಿ ಅವರು 5 ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಯಾವ ಬಾಯಿಂದ ಹೇಳ್ತಾರ ಗುರೂಜಿ ಅವರು? ಆಯ್ತಾ? ಇವಾಗ ನಾನು ಲೈವ್ ಅಲ್ಲಿ ಆಯ್ತಾ, ಮಾಧ್ಯಮದಲ್ಲೇ ಕುತ್ಕೊಂಡು ಗುರೂಜಿ ನಿಮ್ ಮನ್ಸಿಗೆ ನಾನ್ ಮಾತಾಡಿರುವಂತದ್ದು ನೋವನ್ಸಿದ್ಯಾ?
ಈಗ ನಮ್ಮ
ನಾನ್ ನಿಮ್ಗೆ 5 ವರ್ಷ ಅಂದ್ರೆ 3 ವರ್ಷ ಜೈಲೂಟ ಫಿಕ್ಸ್ ಅಂತ ಹೇಳಿದ್ದು ನೋವಾಗಿದ್ಯಾ? ನಿಮ್ ಮನೆಯವ್ರಿಗ್ ನೋವಾಗಿದ್ಯಾ? ಆಯ್ತು, ಕ್ಷಮಿಸಿ, ನನ್ನ ಕ್ಷಮೆಯನ್ನ ಕೇಳ್ತಿದ್ದೀನಿ. ನೀವು ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ತಪ್ಪಿಲ್ಲ ಅಂತ ಹೇಳಿದಿರಲ್ಲ, ಆ ಹೆಣ್ಮಕ್ಳಿಗೆ, ಎಲ್ಲಾ ಹೆಣ್ಮಕ್ಳಿಗೂ ನೀವು ಕ್ಷಮೆಯನ್ನ ಕೇಳ್ಬೇಕು. ಅದ್ರ ಜೊತೆಗೆ ನಾನ್ ನಿಮಗ್ ದುಡ್ಡು ಕೇಳಿರೋ ಆಡಿಯೋ ವಿಡಿಯೋ ಇದ್ಯಾ, ಅದನ್ನ ಪ್ರೂವ್ ಮಾಡಿ. ಇಲ್ಲ ಅಂತಂದ್ರೆ ನಾನ್ ಆ ಹುಡ್ಗಿ ನನಗ್ ಆತರ ಏನೂ ಧಮಕಿ ಹಾಕಿಲ್ಲ, ಆ ಹುಡ್ಗಿ ನನ್ನ ಹತ್ರ ಹಂಗ್ ಕೇಳಿಲ್ಲ ಅಂತ ಅನ್ಬಿಟ್ಟು ಹೇಳಿ ಅಂತ ಅನ್ಬಿಟ್ಟು ಎಷ್ಟು ಸಲಿ ಕೇಳಿದೀನಿ. ನಾನ್ ಕ್ಷಮೆನೂ ಕೇಳಿದೀನಿ, ಅವ್ರಿಗೆ ಹರ್ಟ್ ಆಗಿದ್ರೆ ಕ್ಷಮಿಸಿ ಅಂತಾನೂ ಕೇಳಿದೀನಿ. ಆದ್ರೆ ಕ್ಷಮಿಸೋ ದೊಡ್ಡ ಗುಣ ಗುರೂಜಿಯಲ್ಲಿಲ್ಲ ಆಯ್ತಾ?
ಅಲ್ಲ ಅಲ್ಲ ಇರು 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 ಇರು
ಅವ್ರು ಕ್ಷಮಿಸೋ ದೊಡ್ಡ ಮನುಷ್ಯರು ಅಲ್ಲ, ಗೊತ್ತಾಗ್ತಿದೆ ನನಗೆ. ಹೋಗಿದ್ ಕಡೆ ಎಲ್ಲ ನೋಡ್ತಾ ಇದೀನಿ, ಆ ಗುರೂಜಿ ಅಷ್ಟು ದೊಡ್ಡ ಮನುಷ್ಯರು ಅಲ್ಲ ಆಯ್ತಾ? ಅವ್ರಿಗೆ ಮನಸ್ಸು ಮನಸ್ಸಾಕ್ಷಿ ಅನ್ನೋದು ಏನೂ ಇಲ್ಲ.
ಅಲ್ಲ ಅಲ್ಲ ಇರು ಇರು ಇರಮ್ಮ ಇರಮ್ಮ ಇರು ಇರು, ಅಲ್ಲಲ್ಲ, ಅವ್ರದ್ದು ಆಡೇ ಇದೆ.
ಬಟ್ ಹೆಸ್ರಿಗೆ ಮಾತ್ರ ಹೇಳ್ಕೊಳ್ಳೋದು ಮಾತ್ರ ಗುರುಜಿ ಅಂತ.
ಆ ನ್ಯೂಸ್ ಚಾನಲ್ ನಿಮ್ಗೂ ಗೊತ್ತು, ಆಡೇ ಇದೆ, ನೀವು ಕೇಳಿದಿರ. ಅದ್ರ ಬಗ್ಗೆ ಏನು ಮಾತಾಡ್ತಿಲ್ಲ, ಏನೋ ಮಾತಾಡ ಅದ್ರ ಬಗ್ಗೆ ಏನು ಮಾತಾಡ್ತಿಲ್ಲ. ಇವಳು ಆಡಿಯೋ ಎಲ್ಲ ಏನೂ ಇಲ್ಲ, ಸುಮ್ನೆ ಒಂದ್ ಇದಾಗಿರೋ ಅಷ್ಟೆಲ್ಲ ಮಾತಾಡ್ತೀರ ಜನಗಳು. ನೀವರ ಥಿಂಕ್ ಮಾಡಿ, ನ್ಯಾಯ ಅನ್ಸುತ್ತೆ ನಿಮ್ಗೆ? ನ್ಯಾಯ ಅನ್ಸುತ್ತೆ? ಈ ನ್ಯೂಸ್ ಚಾನಲ್ಗಳು ಸ್ವಲ್ಪ ಕಚಡ ನ್ಯೂಸ್ ಚಾನಲ್ಗಳು ಮಾಡ್ತಿರೋದು ನಿಮ್ಗೆ ನ್ಯಾಯ ಅನ್ಸುತ್ತಾ? ನೀವೇ ಯೋಚನೆ ಮಾಡಿ. ಅವ್ರದ್ದು ಆಡಿಯೋ ಸಿಕ್ಕೈತೆ, ಅದು ಎಲ್ಲ ನ್ಯೂಸ್ ಚಾನಲ್ ನೀವು ಕೇಳಿದೀರಾ, ಓಕೆನಾ?
ನಾನ್ ಕೆಲವೊಂದು ಮಾಧ್ಯಮಗಳಿಗೆ ಅಪ್ರಿಶಿಯೇಟ್ ಮಾಡ್ತೀನಿ, ಯಾರು ಕೆಲವೊಂದು ಮಾಧ್ಯಮಗಳಿಗೆ ನಾನು ಅಪ್ರಿಶಿಯೇಟ್ ಮಾಡ್ತೀನಿ, ಹಂಗೆ ಕೆಲವೊಂದು ಯೂಟ್ಯೂಬರ್ಸ್ಗಳಿಗೂ ನಾನು ಅಪ್ರಿಶಿಯೇಟ್ ಅನ್ನ ಮಾಡ್ತೀನಿ.
ಅದನ್ನೇನು ಹೇಳ್ತಿಲ್ಲ, ಇವಳು ಆಡಿಯೋ ಸಿಕ್ಕಿಲ್ಲ, ಇವಳ ಬಗ್ಗೆ ಕೆಟ್ಟದಾಗಿ ಇದ್ ಮಾಡ್ತವ್ರೆ.
ಯಾರು ನನ್ ಅಂದ್ರೆ ಎಲ್ಲರೂ ಡ್ಯುವೆಲ್ ಸೈಡ್ ಸುದ್ದಿಯನ್ನ ಮಾಡ್ತಿದ್ದಾರೆ, ಎರಡೂ ಕಡೆ ಸುದ್ದಿಯನ್ನ ಮಾಡ್ತಿದ್ದಾರೆ. ನಾನು ನನ್ ಪರನೇ ಮಾಡಿ ಅಂತ ಹೇಳ್ತಿಲ್ಲ. ಇವಾಗ ಗುರುಜಿ ಪರನೇ ಮಾಡ್ತಿರೋರು ಬೇರೆ ಇದ್ದಾರೆ, ಬಟ್ ನಾನ್ ನನ್ ಪರ ಮಾಡಿ ಅಂತ ನಾನು ಯಾವತ್ತೂ ಕೇಳ್ತಿಲ್ಲ. ನನಗೆ ಹೆಲ್ಪ್ ಮಾಡಿ, ನನಗೆ ಸಹಾಯ ಮಾಡಿ ಅಂತಾನೂ ಕೇಳ್ತಿಲ್ಲ. ನಾನು ಎರಡೂ ಕಡೆ ಸುದ್ದಿಯನ್ನ ಮಾಡಿ, ನ್ಯಾಯ ಎಲ್ಲಿದೆ ಅದನ್ನ ಮಾತಾಡಿ. ನಾನ್ ತಪ್ಪು ಮಾಡಿದ್ರೆ ನಾನು ಏನ್ ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕು ಅನುಭವಿಸ್ತೀನಿ. ನಾನ್ ತಪ್ಪು ಮಾಡಿಲ್ಲ, ನಾನ್ ತಪ್ಪು ಮಾಡಿಲ್ಲ ಅಂದಾಗ ನಾನ್ ಯಾಕೆ ಶಿಕ್ಷೆಯನ್ನ ಅನುಭವಿಸ್ಬೇಕು? ನಾನ್ ಯಾಕೆ ನೋವನ್ನ ಪಡ್ಬೇಕು?
ಇವಾಗ ನಮ್ಮನೆಗಳಲ್ಲಿ ಭಯ ಏನು, ಅಯ್ಯೋ ಸುದ್ದಿ ನೋಡ್ರಪ್ಪ, ಅವ್ರದ್ದು ದುಡ್ಡು ಐತೆ, ಏನ್ ಬೇಕಾದ್ರೂ ಮಾಡ್ತಾರೆ, ಮತ್ತೆ ಏನೋ ಸುಳ್ಳು ಕೇಸ್ ಹಾಕ್ಬಿಟ್ಟು ಮತ್ತೆ ಒಳಗೆ ಹಾಕ್ತಾರೆ, ಏನಾದ್ರು ಹೋಗ್ಬೇಕಾದ್ರೆ ಏನಾದ್ರು ಮಾಡ್ಬಿಡ್ತಾರೆ. ಅವ್ರು ಡೈಲಿ ಅದೇ ಟೆನ್ಷನ್ ಅವ್ರಿಗೆ. ಇಲ್ಲೊಂಥರ ಹಿಂಸೆ ಆದ್ರೆ ಮನೇಲಿ ಒಂಥರ ಹಿಂಸೆ, ಅವರು ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರೆ, ಸುಮ್ಮನೆ ಮತ್ತೆ ಕೇಸ್ ಹಾಕ್ಬಿಟ್ಟು ಮತ್ತೆ ಒಳಗೆ ಕಳಿಸ್ತಾರೆ, ಇಲ್ಲ ದಾರಿ ಹೋಗ್ಬೇಕಾದ್ರೆ ಏನಾದ್ರು ಮಾಡ್ತಾರೆ.
ದುಡ್ಡು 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 ಮಾಡೋರು ಮಾಡ್ಕೊಂಡಿದ್ದಾರೆ. ನಾನು ಯಾವ ದುಡ್ಡು ಮಾಡ್ಕೊಂಡಿಲ್ಲ. ನನ್ನ 7 ವರ್ಷದ ಜರ್ನಿಯಲ್ಲಿ ಮೀಡಿಯಾದಲ್ಲಿ ನಾನ್ ಯಾರ ಹತ್ರನಾದ್ರೂ ಮಾತಾಡ್ಬೇಕು ಅಂತಂದ್ರು, ನಾನು ಯಾರಿಗೆ ₹1 ಕೇಳ್ಬೇಕು ಅಂದ್ರು ಹೆದರ್ಕೋತೀನಿ ನಾನು, ಆಯ್ತಾ? ನನಗಾತ್ರ ದುಡ್ಡು ಮಾಡೋ, ನನಗೆ ನನ್ ಮಗಳೇ ಅಲ್ಲ, ದುಡ್ಡು ಮಾಡೋಳ್ ಮಗಳೇ ಅಲ್ಲ. ಇಷ್ಟು ವರ್ಷದಿದ್ರಲ್ಲಿ ನೀವು ನೋಡ್ಕೊ ಬರ್ಬೋದು. ನಾನು ಪಬ್ಲಿಕ್ ಏನೋ ಗ್ರೌಂಡ್ ರಿಪೋರ್ಟು ಮತ್ತೆ ಏನು ಅವ್ರಿಗೆ ತೊಂದರೆ ಆಯ್ತು, ಇವ್ರಿಗೆ ತೊಂದರೆ ಆಯ್ತು, ಆ ತರ ಸುದ್ದಿಗಳನ್ನೇ ಮಾಡಿದೀನಿ ಹೊರತು ನಾನ್ ಯಾರಿಗೂ ಕೂಡ ನಾನು ಲಂಚ ಇಸ್ಕೊಂಡು ದುಡ್ಡು ಇಸ್ಕೊಂಡು ನಾನು ಯಾವ ಸುದ್ದಿಯನ್ನು ಮಾಡಿಲ್ಲ, ಆಯ್ತಾ? ನಾನು ಯಾವ ಒಂದೇ ಒಂದ್ ರೂಪಾಯಿಯನ್ನು ಕೇಳಿಲ್ಲ ನಾನು ಯಾರ ಹತ್ರನು. ದುಡ್ಡು ಕೊಡಿ ಅಂತ ನಾನು ಯಾರ ಹತ್ರನೂ ನಾನು ಭಿಕ್ಷೆನೂ ಬೇಡ.
ಆತರ ಏನು
ಅದು ಭಿಕ್ಷೆ ತರ, ಅದು ದುಡ್ಡು ಇಸ್ಕೊಳ್ಳೋದು, ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಇಸ್ಕೊಳ್ಳೋದು ಅದು ಭಿಕ್ಷೆ.
ಸರಿ ಬಿಡು ಬಿಡು ಸಿನಿಮಾ ಬಿಡು,
ಅದು ನಾನು ಭಿಕ್ಷೆ ತಗೊಂಡಿಲ್ಲ ಯಾರ ಹತ್ರನು ಇಷ್ಟು ವರ್ಷದ ಜರ್ನಿಯಲ್ಲಿ.
ಸಿನಿಮಾ ಬಿಡು, ಸಾಕು ಬಿಡು.
ಬಟ್ ಹೇಳೋದ್ ಮಾತ್ರ ದುಡ್ಡು ಕೇಳಿದಾಳೆ, ಧಮಕಿ ಹಾಕ್ತಾಳೆ, ವಸೂಲಿ ಮಾಡ್ತಾಳೆ ಅಂತ. ನಾನು ಯಾರ ಹತ್ರನೂ ವಸೂಲಿ ಮಾಡಿಲ್ಲ.
ಫ್ರೆಂಡ್ಸ್ ಇಷ್ಟೇ ನಾವ್ ಹೇಳೋದು ಇಷ್ಟ ಫ್ರೆಂಡ್ಸ್. ಏನಾದ್ರು ಆ ಥರ ತಪ್ಪಾಗಿದ್ರೆ ಒಂದು ಪ್ರೂಫ್ ತೋರಿಸಿ, ಜನಗಳಾಗಲಿ ಮಾಧ್ಯಮ ಆಗಲಿ, ಒಂದು ನಾವ್ ಏನಾದ್ರು ಇವಳೇನು ದುಡ್ಡು ಕೇಳೋದಾಗ್ಲಿ ಆ ಥರ ಕೆಟ್ಟ ರೀತಿಲಿ ಇದಾಗಿರೋದ್ರಲ್ಲಿ ಒಂದು ಪ್ರೂಫ್, ಕೆಟ್ಟ ರೀತಿಲಿ ದುಡ್ಡು ಕೇಳೋದು, ಫೋನ್ ಮಾಡೋದು, ಅದು ದುಡ್ಡು ವಸೂಲಿ ಮಾಡೋದು, ಗ್ಯಾಂಗ್ ಕಳ್ಸೋದು, ಅಥವಾ ಏನಾದ್ರು ಒಂದು ಮಾಡಿದ್ರೆ ಪ್ರೂಫ್ ತೋರಿಸ್ಬಿಟ್ಟು ಆಮೇಲೆ ಮಾತಾಡಿ ಫ್ರೆಂಡ್ಸ್. ನಿಮ್ಮನ್ನ ಎಷ್ಟೊಂತ ಕೇಳ್ಕೊಳ್ಳಿ, ನೀವು ಗೊತ್ತಿಲ್ಲದೆ ನೀವು ಮಾತಾಡ್ತೀರಾ ಬಾಯಿಗೆ ಬಂದಂಗೆ ಹಂಗೆ ಅಂತೋಳು ಇಂತೋಳು ಅಂತೋಳು ಇಂತೋಳು ಅಂತ. ಬಟ್ ಒಂದು ಮಾಧ್ಯಮ ಆದ್ರೂ ಇವ್ಳು ಮಾತಾಡೋದು ಪ್ರೂಫ್ ತೋರ್ಸಿದ್ಯಾ? ತೋರ್ಸಿದ್ಯಾ?
ಅವ್ರ ಹತ್ರ ಇಲ್ಲ, ಅವ್ರು ತೋರ್ಸಲ್ಲ, ಅವರು ಇಲ್ಲ, ಅವ್ರ ಹತ್ರ ತೋರ್ಸಲ್ಲ.
ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ ಫ್ರೆಂಡ್ಸ್. ಇಲ್ಲಿ ಒಂದು ವರ್ಷ ಆಯ್ತು ಫ್ರೆಂಡ್ಸ್, ಒಂದು ವರ್ಷ ಆಯ್ತು, ಒಂದು ಪ್ರೂಫ್ ದಿವ್ಯ ವಸಂತ ಫೋನಲ್ಲಿ ಮಾತಾಡೋದು ಒಂದು ಪ್ರೂಫ್ ತೋರಿಸಿ, ನಾನು ಒಪ್ಕೊಂತೀನಿ.
ಇಷ್ಟು ಕೇಳಕ್ ನಂಗೆ ಇಷ್ಟಪಡ್ತೀನಿ. ದಯವಿಟ್ಟು
ಬಟ್ ಹೇಳ್ತಿಲ್ವಾ, ನ್ಯಾಯ ಇಲ್ಲ.
ನ್ಯಾಯ ಕೇಳಕ್ಕೂ ಆಗಲ್ಲ, ನ್ಯಾಯ ಇಲ್ಲ ಇಲ್ಲಿ, ನ್ಯಾಯ ಸತ್ತೋಗೈತೆ.
ಇದು ಕಲಿಯುಗ, ಇದು ಕಲಿಯುಗ ಇದು ಅಷ್ಟೇ.
ಇದಿದ್ರೆ ನ್ಯಾಯ ಇಲ್ಲ, ಅದು ದುಡ್ಡು ಮುಂದೆ ನ್ಯಾಯ ಇಲ್ಲ.
ದುಡ್ಡು ಮುಂದೆ ನ್ಯಾಯನೂ ಇಲ್ಲ, ಭವಿಷ್ಯನೂ ಇಲ್ಲ. ಆಯ್ತಾ ಅನ್ಬಿಟ್ಟು ಏನೋ ಕನಸು ಕಟ್ಕೊಂಡು ನಾವು ಮೀಡಿಯಾಗ್ ಬರ್ತೀವಿ, ಬಟ್ ಅಂದ್ರೆ ನಮ್ಗೆ ಬೆಳೆಯಕ್ ತುಂಬಾ ಕಷ್ಟ ಆಗುತ್ತೆ.
ದುಡ್ಡು ಎಲ್ಲೋದ್ರೂ ದುಡ್ಡು, ಎಲ್ಲೋದ್ರೂ ದುಡ್ಡು.
ಆಯ್ತಾ, ಕಷ್ಟಪಟ್ಟು ಏನೋ ಬೆಳೆದಿರ್ತೀವಿ, ಅದನ್ನ ಉಳಿಸ್ಕೊಳ್ಳೋದು ಕಷ್ಟ ಇದೆ. ಯಾಕಂದ್ರೆ ಅದನ್ನ ಮೊಳಕೆ ಸಮೇತ ಫುಲ್ ಕಿತ್ತಾಕೋರು ಬೆಳೆಯೋ ಮೊಳಕೆನ ಅಂದ್ರೆ ಬೆಳಿತಿರ್ಬೇಕಾದ್ರೆ ಚೂಡ್ತಾರಲ್ಲ, ಅಂತ ಕೆಲಸವನ್ನ ತುಂಬಾ ಜನ ಮಾಡ್ತಿದ್ದಾರೆ. ಇಲ್ಲಿ ಯಾರು ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ನನ್ನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ? ನಾನು ಅವ್ರ ಮನೆ ಏನ್ ತಿಂದಿದ್ದೀನಿ, ನಾನು ಅವ್ರಿಗೆ ಏನಾದ್ರೂ ಮಾಡಿದೀನ? ನಾನು ಯಾರು ಒಬ್ರಿಗೂ ನಾನು ಕೆಟ್ಟದನ್ನ ಬಯಸಿಲ್ಲ, ಬಟ್ ನನಗೆ ಯಾಕೆ ಕೆಟ್ಟದನ್ನ ಬಯಸಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ.
ಇವಾಗ ಯಾರನ್ನು ನ್ಯಾಯ ಕೊಡ್ಸಿ ಅಂತ ಕೇಳಕ್ಕಾಗಲ್ಲ, ಯಾಕಂದ್ರೆ ಸಿಗ್ತಾ ಇಲ್ಲ, ನಮ್ಗೆ ಗೊತ್ತಾಗೋಯ್ತು. ನಮ್ ದೇವ್ರು ಇದ್ದಾನೆ, ಅವನೊಬ್ಬ ನಂಬಿದೀವಿ, ಅವ್ನು ಯಾವತ್ತಿದ್ರು ನಮ್ಗೆ ಒಳ್ಳೇದ್ ಮಾಡ್ತಾನೆ ಅಂತ ಅನ್ಕೊಂಡಿದೀನಿ. ಅವನೊಬ್ಬನೇ ನ್ಯಾಯ ಕೊಡ್ಸಿ ಅಂತ ದೇವ್ರನ್ನೊಬ್ಬನೇ ಕೇಳ್ಕೊಂಬೇಕು ಅಷ್ಟೇ. ನಾವು ಇನ್ ಯಾರು ಎಲ್ಲ ಯಾರು ಕೇಳಿದ್ರು ವೇಸ್ಟೇ. ಯಾಕೆ ಎಲ್ಲರೂ ದುಡ್ಡಿಗೆ ಮಾರಾಟ ಆಗಿರೋರೆ, ಎಲ್ಲರೂ ದುಡ್ಡಿಗೆ. ಇಷ್ಟು ಹೇಳ್ತೀನಿ ಫ್ರೆಂಡ್ಸ್, ಅಷ್ಟೇ. ಓಕೆ ಫ್ರೆಂಡ್ಸ್, ಎಲ್ಲ ನಮಸ್ಕಾರ.
ಎಸ್, ಎಲ್ರಿಗೂ thank you so much. ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ. ನಾನು ಅಳ್ತಿದ್ದೀನಿ ಅಂದ್ರೆ ಯಾಕಂದ್ರೆ ಮನ್ಸು ತುಂಬಾ ನೋವು ಆಗ್ತದೆ, ಅದಕ್ಕೆ ಅಳ್ತಿದ್ದೀನಿ. ಬಟ್ ನಾನು ಯಾರೇ ಆರೋಪ ಮಾಡಿದ್ರು ಅದನ್ನ ಒಪ್ಕೊಳ್ಳೋ ಮಗಳಂತೂ ಅಲ್ಲ. ಅದ್ ಏನಾಗುತ್ತೆ ನಾನು ನೋಡ್ಬಿಡ್ತೀನಿ. ಯಾಕಂದ್ರೆ ಇದೇ ತಿಂಗಳು 25ನೇ ತಾರೀಕಿಗೆ ಪ್ರೆಸ್ ಮೀಟ್ ಅನ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ಸಾಮ್ರಾಟ್ ಚಾನಲ್ ಅಲ್ಲಿ ಹೇಳಿದ್ದಾರೆ. ಅವ್ರ ಹತ್ರ ಗುರೂಜಿ ಅವ್ರದ್ದೇನೋ ಡಾಕ್ಯುಮೆಂಟ್ಸ್ ಗಳೆಲ್ಲ ಇದೆಯಂತೆ, ಅವರ ಆಶ್ರಮಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಕೆಲವೊಂದು ವಿಚಾರಗಳಿದೆಯಂತೆ ಗುರೂಜಿ ಅವ್ರ ಬಗ್ಗೆ. ಅದಕ್ಕೆ ಪ್ರೆಸ್ ಮೀಟ್ ಅನ್ನ ಮಾಡ್ತಿದೀವಿ. ಗುರೂಜಿ ಅವರು ಬರ್ಬೇಕು ಅಂತ ಹೇಳ್ತಿದ್ದಾರೆ. ಗುರೂಜಿ ಅವ್ರಿಗೆ ಅಫಿಷಿಯಲ್ ಆಗಿ ಆಹ್ವಾನವನ್ನ ಕೊಡ್ತಿದ್ದಾರೆ. ಅದನ್ನ ಗುರೂಜಿ ಅವ್ರು ಸ್ವೀಕರಿಸಿ ಬರ್ತಾರಾ ಹಂಗೆ ನನ್ನ ವಿಚಾರದಲ್ಲಿ ಆಯ್ತಾ. ಇವಾಗ ಗುರೂಜಿ ಅವರು ಇವಾಗ ಸಾಮ್ರಾಟ್ಗೆ ಏನು ಸಾಮ್ರಾಟ್ ಅಲ್ಲಿ ಡಾಕ್ಯುಮೆಂಟ್ ಇದೆ, ಸಾಮ್ರಾಟ್ ಮೀಡಿಯಾದ ಹತ್ರ ಇದೆ, ಅವ್ರು ಟೆಲಿಕಾಸ್ಟ್ ಅನ್ನ ಮಾಡ್ತಾರೆ. ಬಟ್ ಇಲ್ಲಿ ಇಂಡಿವಿಜುವಲ್ ಆಗಿ ನನ್ನನ್ನ ಪ್ರೈವೇಟ್ ಆಗಿ ನನ್ನನ್ನ ಟಾರ್ಗೆಟ್ ಅನ್ನ ಮಾಡ್ತಿರುವಂತದ್ದು. ಗುರೂಜಿ ಅವ್ರಿಗೆ ನಾನ್ ದುಡ್ಡು ಕೇಳಿದಿನ, ಗುರೂಜಿ ಅವ್ರಿಗೂ ಗುರೂಜಿ ಅವರ ಮುಖವನ್ನ ನಾನು ಯಾವತ್ತಾದ್ರೂ ನೋಡಿದಿನ, ಅದನ್ನ ಹೇಳ್ಬೇಕು ಗುರೂಜಿ ಅವರು ಅಷ್ಟೇ. ಗುರೂಜಿ ಅವ್ರಿಗೆ ನಾನ್ ದುಡ್ಡು ಕೇಳಿದಿನ, ನಾನ್ ದುಡ್ಡು ಕೇಳಿರುವಂತ ವಿಡಿಯೋ ಆಡಿಯೋ ಆಗಿರ್ಬೋದು ಗುರೂಜಿ ಹತ್ರ ಇದ್ಯಾ, ಅಥವಾ ಅವ್ರು ಹೇಳ್ತಿದಾರಲ್ಲ ಗ್ಯಾಂಗ್ ಕಟ್ಕೊಂಡು ಅಲ್ಲೆಲ್ಲ ಅವರು ಇದ್ರಲ್ಲಿ ಹೋಗಿ ಆಶ್ರಮದ ಹತ್ರ ಹೋಗಿ ಧಮಕಿ ಹಾಕಿದ್ರು ಅಂತ, ಅದೇನಾದ್ರೂ ಇದ್ಯಾ ಅಂತ ಹೇಳ್ಬಿಟ್ಟು ಗುರೂಜಿ ಅವ್ರು ತೋರ್ಸ್ಬೇಕು ಅಷ್ಟೇ. ಅಷ್ಟೇ ನಾನು ಹೇಳ್ತಿರೋಂಥದ್ದು. Thank you so much ಎಲ್ರಿಗೂ. ಯಾರ್ಯಾರು ವಿಡಿಯೋನ ನೋಡಿದ್ರಿ. ಸತ್ಯಕ್ಕೆ ಯಾವತ್ತೂ ಜಯ ಇದೆ, ಬಟ್ ಅದು ತುಂಬಾ ಕಷ್ಟ ಇದೆ ಜಯ ಸಿಕ್ಕೋದು. ಬಟ್ ನೋಡೋಣ ಏನಾಗುತ್ತೆ ಅಂತ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.